ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಲ್ಯ ಪರ್ವದಲ್ಲಿ ಸಹದೇವನು ಶಕುನಿಯನ್ನು ಉಲೂಕನನ್ನು ಕೊಂದುದು ಎಂಬ ಇಪ್ಪತ್ತ ಏಳನೆಯ ಅಧ್ಯಾಯಕ್ಕೆ ಸ್ವಾಗತ. ಧೃತರಾಷ್ಟ್ರನನ್ನು ಕುರಿತು ಸಂಜಯನು ಹೇಳುತ್ತಿರುವನು, ರಾಜೇಂದ್ರ, ಅನೇಕ ಪ್ರಾಣಿಗಳಿಗೆ ನಾಶಕರವಾದ ಆ ಯುದ್ಧವು ನಡೆಯುತ್ತಿರುವಾಗ ಶಕುನಿಯು ಸಹದೇವನಿಗೆ ಎದುರಾದನು. ಶಕುನಿಯನ್ನು ಕಂಡೊಡನೆ ಸಹದೇವನ ಬಿಲ್ಲಿನಿಂದ ಪತಂಗದ ಹುಳುಗಳಂತೆ ಬಾಣ ಪರಂಪರೆಗಳು ಹಾರತೊಡಗಿದವು. ಅವನು ಹತ್ತು ಬಾಣಗಳಿಂದ ಉಲೂಕನನ್ನು ಹೊಡೆದನು. ಅದಕ್ಕೆ ಪ್ರತಿಯಾಗಿ ಶಕುನಿಯು ಮೂರು ಬಾಣಗಳಿಂದ ಭೀಮನನ್ನು, ಒಂಬತ್ತೊಂಬತ್ತು ಬಾಣಗಳಿಂದ ಸಹದೇವನನ್ನು ಪ್ರಹರಿಸಿದನು. ಹೀಗೆ ಆ ಶೂರರೆಲ್ಲರೂ ಒಬ್ಬರಿಗೊಬ್ಬರು ಗರಿಗಟ್ಟಿದ ತೀಕ್ಷ್ಣ ಬಾಣಗಳಿಂದ ಹೊಡೆದಾಡುತ್ತಿದ್ದರು. ಚೆನ್ನಾಗಿ ಸಾಣೆ ಹಿಡಿದು ಚಿನ್ನದ ಹಿಡಿಗಳುಳ್ಳ ಬಾಣಗಳನ್ನು ಅವರು ಬಿಲ್ಲಿನಲ್ಲಿ ಸೇರಿಸಿ ಕಿವಿಯವರೆಗೆ ಎಳೆದು ಬಿಡುತ್ತಿದ್ದಾಗ ಆ ಬಾಣ ವರ್ಷವು ಮೇಘ ವರ್ಷದಂತೆ ಸಮಸ್ತ ದಿಕ್ಕುಗಳನ್ನು ಮರೆಸಿತು. ಭೀಮ ಸಹದೇವರಿಬ್ಬರು ಅತಿ ಕೋಪದಿಂದ ರಣಾಂಗಣದಲ್ಲಿ ಸುತ್ತುತ್ತಾ ನಿನ್ನ ಸೈನ್ಯಗಳ ಮೇಲೆ ನೂರಾರು ಬಾಣಗಳನ್ನು ವರ್ಷಿಸಿದರು. ಅವರ ಬಾಣಗಳು ಆಕಾಶವನ್ನೆಲ್ಲ ಅಂಧಕಾರಮಯವಾಗಿಸಿತು. ಅವರ ಬಾಣಗಳಿಂದ ಮುಚ್ಚಲ್ಪಟ್ಟ ಕುದುರೆಗಳು ಸಿಕ್ಕಿದ ಕಡೆಗೆ ಚದರಿ ಅಲ್ಲಲ್ಲಿ ಸತ್ತು ಬಿದ್ದ ನಾ ಸಾವಿರಾರು ಮಂದಿಯನ್ನು ಎಳೆದುಕೊಂಡು ಓಡುತ್ತಿದ್ದಾಗ ಅವುಗಳ ಸಂಚಾರದಿಂದಲೇ ಅಲ್ಲಲ್ಲಿ ಮಾರ್ಗಗಳು ಏರ್ಪಡುತ್ತಿದ್ದವು. ಅಲ್ಲಲ್ಲಿ ರಾವುತರೊಡನೆ ಸತ್ತು ಬಿದ್ದ ಕುದುರೆಗಳು, ಹರಿದು ಬಿದ್ದ ಕವಚಗಳು, ತುಂಡಾಗಿ ಬಿದ್ದ ರುಷ್ಟಿ, ಪ್ರಾಸ, ಶಕ್ತಿ, ಖಡ್ಗ, ಪರಶ್ವಧಾದಿ ಶಸ್ತ್ರಾಸ್ತ್ರಗಳು ರಣಭೂಮಿಯನ್ನೆಲ್ಲ ಮರೆಸಿದವು. ಅದರಿಂದ ಆ ರಣಾಂಗಣವು ವಿಚಿತ್ರ ಪುಷ್ಪಗಳಿಂದ ಅಲಂಕರಿಸಲ್ಪಟ್ಟಂತೆ ಕಾಣಿಸಿತು. ಯೋಧರು ಒಬ್ಬರನ್ನೊಬ್ಬರು ಕೊಲ್ಲುತ್ತಾ ಆವೇಶ ಹಿಡಿದವರಂತೆ ಸುತ್ತುತ್ತಿದ್ದರು. ರಾಜೇಂದ್ರ, ಆಗ ಅಲ್ಲಲ್ಲಿ ಎಷ್ಟೋ ಮೃತದೇಹಗಳು ಬಿದ್ದಿದ್ದವು. ಹೊರಳಿದ ಕಣ್ಣಾಲೆಗಳು, ಕೋಪದಿಂದ ಕಚ್ಚಿದ ತುಟಿ, ಕಿವಿಯಲ್ಲಿ ಕುಂಡಲಗಳು, ಆನೆಯ ಸೊಂಡಿಲಿನಂತೆ ದುಂಡಗೆ ನೀಡಿ ಕತ್ತರಿಸಿ ಬಿದ್ದ ಭುಜಗಳು, ಖಡ್ಗ, ಪ್ರಾಸ ಮೊದಲಾದ ಆಯುಧಗಳೊಡನೆಯೂ ಯುದ್ಧ ಕವಚಗಳೊಡನೆಯೂ ತೋಳ್ಬಳೆಗಳೊಡನೆಯೂ ಕೂಡಿದ ತಲೆಯಿಲ್ಲದ ಮುಂಡಗಳು, ಇವುಗಳಿಂದ ಆ ರಣಭೂಮಿಯೆಲ್ಲ ಮರೆಸಿ ಹೋಯಿತು. ತಲೆಯಿಲ್ಲದ ಕೆಲವು ಮುಂಡಗಳು ಹಾಗೆಯೇ ಮೇಲೆದ್ದು ನಿಂತಿರುವವು, ಕೆಲವು ಎದ್ದೆದ್ದು ಕುಣಿದಾಡುವವು. ಅಲ್ಲಲ್ಲಿ ಮಾಂಸಾಹಾರಿಗಳಾದ ಪ್ರಾಣಿಗಳು, ಪಿಶಾಚಗಳು ಮುತ್ತಿಕೊಂಡಿರುವವು. ಇದರಿಂದ ಆ ರಣಭೂಮಿಯು ಮಹಾಭಯಂಕರವಾಯಿತು. ಅನೇಕ ಸೈನ್ಯಗಳು ಹತವಾಗಿ ನಿನ್ನ ಕಡೆಯಲ್ಲಿ ಸ್ವಲ್ಪ ಸೈನ್ಯವು ಮಾತ್ರ ಉಳಿದಿರುವುದನ್ನು ನೋಡಿ ಪಾಂಡವರು ಮೇಲೆ ಮೇಲಿನ ಸಂತೋಷದಿಂದ ಮೇಲೆ ಮೇಲೆ ಕೌರವ ಸೈನ್ಯಗಳನ್ನು ಕೊಲ್ಲುತ್ತಿದ್ದರು. ಇಷ್ಟರಲ್ಲಿ ಶಕುನಿಯು ಒಂದು ಪ್ರಾಸವನ್ನು ಅತಿವೇಗದಿಂದ ಸಹದೇವನ ತಲೆಗೆ ಗುರಿಯಿಟ್ಟು ಬೀಸಿದನು.
ಈ ಪ್ರಹಾರದಿಂದ ಸಹದೇವನಿಗೆ ಮೂರ್ಛೆ ಬಂದಂತಾಗಿ ರಥದ ಮೇಲೆ ಹೊರಗೆ ಕುಳಿತನು. ಸಹದೇವನ ಈ ಸ್ಥಿತಿಯನ್ನು ನೋಡಿ ಭೀಮನು ಕೋಪದಿಂದ ಥಟ್ಟನೆ ಮುಂದೆ ಬಿದ್ದು ಶತ್ರು ಸೈನ್ಯವನ್ನೆದುರಿಸಿ ನೂರು ಸಾವಿರ ಲೆಕ್ಕದಿಂದ ಬಾಣಗಳನ್ನು ಬಿಟ್ಟು ಅವರನ್ನು ಚದುರಿಸುತ್ತಾ ಭಯಂಕರವಾದ ಸಿಂಹನಾದವನ್ನು ಮಾಡಿದನು. ಈ ಶಬ್ದವನ್ನು ಕೇಳಿದ ಮಾತ್ರಕ್ಕೆ ಶಕುನಿಗೆ ಬೆಂಬಲವಾಗಿ ಬಂದಿದ್ದ ಗಜ ತುರಗ ಸೈನ್ಯಗಳೆಲ್ಲ ಭಯಪಟ್ಟು ಓಡಲಾರಂಭಿಸಿದವು. ಹೀಗೆ ಓಡುತ್ತಿರುವ ಸೈನ್ಯವನ್ನು ನೋಡಿ ನಿನ್ನ ಮಗನಾದ ದುರ್ಯೋಧನನು ಅವರನ್ನು ಕುರಿತು, ಧರ್ಮಜ್ಞಾನವಿಲ್ಲದವರೇ, ಹಿಂತಿರುಗಿರಿ, ಯುದ್ಧ ಮಾಡಿರಿ, ಈಗ ಓಡಿ ಹೋಗುವುದರಿಂದ ಫಲವೇನು? ಯಾವ ಧೀರನು ಯುದ್ಧದಲ್ಲಿ ಬೆನ್ನು ತೋರಿಸದೆ ಪ್ರಾಣವನ್ನೊಪ್ಪಿಸುವನೋ ಅವನು ಈ ಲೋಕದಲ್ಲಿ ಕೀರ್ತಿಯನ್ನು ಹೊಂದಿ ಪರಲೋಕದಲ್ಲಿ ಉತ್ತಮ ಮೋಕ್ಷವನ್ನು ಅನುಭವಿಸುವನು. ನೀವು ಓಡಿ ಹೋಗುವುದು ಧರ್ಮವಲ್ಲ ಎಂದನು. ಈ ಮಾತನ್ನು ಕೇಳಿದ ಮೇಲೆ ಶಕುನಿಯ ಸೈನಿಕರೆಲ್ಲರೂ ಇನ್ನು ಮುಂದೆ ತಾವು ಸಾಯುವವರೆಗೆ ಹಿಂತಿರುಗುವುದಿಲ್ಲವೆಂದು ಸಂಕಲ್ಪ ಮಾಡಿ ಆರ್ಭಟದಿಂದ ತಿರುಗಿ ಪಾಂಡವರನ್ನು ಎದುರಿಸಿ ಬಂದರು. ಕಲಗಿದ ಸಮುದ್ರ ಘೋಷದಂತೆ ಅವರ ಕೂಗಾಟಗಳು ಪ್ರಬಲವಾಗಿ ದಿಕ್ಕುಗಳನ್ನೆಲ್ಲ ತುಂಬಿತು. ತಮಗೆದಿರಾಗಿ ಬರುವ ವೇಗದಿಂದ ಬರುವ ಆ ಸೌಬಲ ಸೈನಿಕರನ್ನು ನೋಡಿ ಪಾಂಡವರು ಜಯೋತ್ಸಾಹದಿಂದ ಅವರನ್ನು ಎದುರಿಸಿದರು. ಇಷ್ಟರಲ್ಲಿ ಮೂರ್ಛಿತನಾದ ಸಹದೇವನು ಚೇತರಿಸಿಕೊಂಡು ಹತ್ತು ಬಾಣಗಳಿಂದ ಶಕುನಿಯನ್ನು, ಮೂರು ಬಾಣಗಳಿಂದ ಅವನ ರಥಾಶ್ವಗಳನ್ನು ಹೊಡೆದು ಬೇರೆ ಕೆಲವು ಬಾಣಗಳಿಂದ ಅವನ ಕೈಯಲ್ಲಿದ್ದ ಧನುಸ್ಸನ್ನು ತುಂಡು ಮಾಡಿದನು. ಒಡನೆಯೇ ಶಕುನಿಯು ಬೇರೊಂದು ಬಿಲ್ಲನ್ನು ತೆಗೆದುಕೊಂಡು ಅರವತ್ತು ಬಾಣಗಳಿಂದ ನಕುಲನನ್ನು, ಏಳು ಬಾಣಗಳಿಂದ ಭೀಮನನ್ನು ಹೊಡೆದನು. ಇದೇ ಸಮಯದಲ್ಲಿ ಶಕುನಿಯ ಮಗನಾದ ಉಲೂಕನು ಕೂಡ ಭೀಮನನ್ನು ಏಳು ಬಾಣಗಳಿಂದಲೂ ಸಹದೇವನನ್ನು ಎಪ್ಪತ್ತು ಬಾಣಗಳಿಂದಲೂ ತಡೆದನು. ಇಷ್ಟರಲ್ಲಿಯೇ ಭೀಮನು ಒಂಬತ್ತು ಬಾಣಗಳಿಂದ ಅವನನ್ನು ಹೊಡೆದುದಲ್ಲದೆ ಶಕುನಿಯನ್ನು ಅರವತ್ತ ನಾಲ್ಕು ಬಾಣಗಳಿಂದಲೂ ಅವನ ಪಾರ್ಶ್ವ ರಕ್ಷಕರನ್ನು ಮೂರು ಮೂರು ಬಾಣಗಳಿಂದಲೂ ಹೊಡೆದನು. ಭೀಮನ ಪ್ರಹಾರವನ್ನು ಸಹಿಸಲಾರದೆ ಅವರು ಬಾ ಬಾಣ ವರ್ಷಗಳಿಂದ ಸಹದೇವನನ್ನು ಮುಚ್ಚಿದರು. ಮಿಂಚಿನೊಡಗೂಡಿದ ಮೇಘಗಳು ಜಲಧಾರಗಳಿಂದ ಪರ್ವತವನ್ನು ಮರೆಸುವಂತೆ ಬಾಣಗಳಿಂದ ಸಹದೇವನು ಮರೆಸಿ ಹೋದನು. ಆದರೇನು, ಪ್ರತಾಪಶಾಲಿಯಾದ ಸಹದೇವನು ಅವನ್ನೆಲ್ಲ ತಡೆದು ಒಂದೇ ಭಲ್ಲದಿಂದ ತನ್ನೆದಿರಾಗಿದ್ದ ಉಲೂಕನ ತಲೆಯನ್ನು ಕತ್ತರಿಸಿಬಿಟ್ಟನು. ಅವನು ರಕ್ತದಿಂದ ತೊಯ್ದು ಸರ್ವಾಯವಯುಳ್ಳವನಾಗಿ ಪಾಂಡವರಿಗೆ ಸಂತೋಷವಾಗುವಂತೆ ರಥದಿಂದ ಕೆಳಗೆ ಬಿದ್ದು ಬಿಟ್ಟನು. ಪುತ್ರ ಮರಣವನ್ನು ನೋಡಿ ಶಕುನಿಗೆ ಸಂಕಟದಿಂದ ಕಣ್ಣುಗಳಲ್ಲಿ ನೀರು ತುಳುಕಿತು. ಆಗ ವಿದುರನ ಬುದ್ಧಿವಾದಗಳು ಅವನ ನೆನಪಿಗೆ ಬಂದವು. ಅವನು ಕಣ್ಣೀರು ಬಿಟ್ಟು ಸ್ವಲ್ಪ ಹೊತ್ತಿನವರೆಗೆ ಚಿಂತಿಸುತ್ತಿದ್ದು ತಿರುಗಿ ಯುದ್ಧಕ್ಕೆ ಬಂದು ನಿಂತು ಮೂರು ಬಾಣಗಳಿಂದ ಸಹದೇವನನ್ನು ಹೊಡೆದನು. ಆ ಬಾಣಗಳನ್ನೆಲ್ಲ ಸಹದೇವನು ತನ್ನ ಬಾಣಗಳಿಂದ ತಡೆದುದಲ್ಲದೆ ಶಕುನಿಯ ಕೈಯಲ್ಲಿದ್ದ ಧನುಸ್ಸನ್ನು ಕತ್ತರಿಸಿಬಿಟ್ಟನು. ಕೂಡಲೇ ಶಕುನಿಯು ದೊಡ್ಡದೊಂದು ಖಡ್ಗವನ್ನೆತ್ತಿ ಅದನ್ನು ಸಹದೇವನ ಮೇಲೆ ಬೀಸಿದನು.
ಭಯಂಕರವಾದ ಆ ಕತ್ತಿಯು ತನಗೆದಿರಾಗಿ ಬರುತ್ತಿರುವಾಗಲೇ ಸಹದೇವನು ಅದನ್ನು ಎರಡು ತುಂಡಾಗಿ ಕತ್ತರಿಸಿದನು. ತನ್ನ ಖಡ್ಗವು ವಿಫಲವಾದುದನ್ನು ಕಂಡು ಶಕುನಿಯು ಒಂದು ಮಹಾಗದೆಯನ್ನೆತ್ತಿ ಸಹದೇವನ ಮೇಲೆ ಪ್ರಯೋಗಿಸಿದನು. ಅದು ವಿಫಲವಾಗಿ ಬಿದ್ದು ಹೋಯಿತು. ಆಮೇಲೆ ಶಕುನಿಯು ಕಾಳರಾತ್ರಿಯಂತೆ ಭಯಂಕರವಾದ ಒಂದು ಕತ್ತಿಯನ್ನು ಬೀಸಲು ಅದನ್ನು ಸಹದೇವನು ತನ್ನ ಸಮೀಪಕ್ಕೆ ಬರುವಷ್ಟರಲ್ಲಿಯೇ ಮೂರು ತುಂಡಾಗಿ ಕತ್ತರಿಸಿದನು. ಆ ಶಕ್ತಿಯು ತುಂಡು ತುಂಡಾಗಿ ಆಕಾಶದಿಂದ ಬೀಳುವ ಮಿಂಚಿನ ಶಕಲಗಳಂತೆ ಕೆಳಗೆ ಬಿದ್ದಿತು. ಶಕುನಿಗೆ ಆಗ ಮನಸ್ಸಿನಲ್ಲಿ ಸ್ವಲ್ಪ ಭೀತಿಯು ಅಂಕುರಿಸಿತು. ಹೀಗೆ ಶಕ್ತಿಯು ವಿಫಲವಾದುದನ್ನು ಶಕುನಿಯು ಭಯಪಟ್ಟಿರುವುದನ್ನು ನೋಡಿ ನಿನ್ನ ಕಡೆಯಲ್ಲಿ ಉಳಿದಿದ್ದ ಸೈನಿಕರೆಲ್ಲರೂ ಭೀತಿಗೊಂಡು ಓಡಲಾರಂಭಿಸಿದರು. ಇದನ್ನು ನೋಡಿ ಪಾಂಡವರ ಕಡೆಯಲ್ಲಿ ಜಯೋತ್ಸಾಹದಿಂದ ಉಂಟಾದ ದೊಡ್ಡ ಕೋಲಾಹಲವೆದ್ದಿತು. ಕೌರವ ಸೈನಿಕರೆಲ್ಲರೂ ಪ್ರಾಯಕವಾಗಿ ಹಿಂತಿರುಗಿ ಬಿಟ್ಟರು. ಹೀಗೆ ನಿನ್ನವರು ಯುದ್ಧಕ್ಕೆ ಹಿಂಜರಿದು ಓಡುತ್ತಿರುವ ಸಮಯದಲ್ಲಿಯೇ ಸಹದೇವನು ಅನೇಕ ಸಹಸ್ರ ಬಾಣಗಳಿಂದ ಅವರನ್ನು ಬೆನ್ನಟ್ಟಿ ಓಡಿಸುತ್ತಿದ್ದನು. ಆಗ ಸಹದೇವನು ಶಕುನಿಯನ್ನು ತೀರಿಸಿ ಬಿಡಬೇಕೆಂಬ ದೃಢ ಸಂಕಲ್ಪದಿಂದ ಅನೇಕ ಗಾಂಧಾರ ಸೈನಿಕರಿಂದ ರಕ್ಷಿತನಾಗಿದ್ದ ಆ ಶಕುನಿಯನ್ನು ವೇಗದಿಂದ ಎದುರಿಸಿ ಬಂದನು. ಆ ಶಕುನಿಯ ವಧಕಾರ್ಯವೊಂದು ಮಾತ್ರ ನನ್ನ ಪಾ ತನ್ನ ಪಾಲಿಗೆ ಉಳಿದಿರುವುದನ್ನು ಜ್ಞಾಪಿಸಿಕೊಂಡು ಸಹದೇವನು ಸುವರ್ಣಾಲಂಕೃತವಾದ ರಥದಲ್ಲಿ ಕುಳಿತು ತನ್ನ ಮಹಾಧನುಸ್ಸನ್ನು ಚೆನ್ನಾಗಿ ತೀಡಿ ನಾಣೇರಿಸಿ ಧನುಷ್ ಟಂಕಾರಗಳೊಡನೆ ಶಕುನಿಯನ್ನು ಸಮೀಪಿಸಿ ಮದ ನಾಣೆಯನ್ನು ಅಂಕುಶದಿಂದ ತಿವಿಯುವಂತೆ ಗರಿಗಟ್ಟಿದ ತೀಕ್ಷ್ಣ ಬಾಣಗಳಿಂದ ಮೇಲೆ ಮೇಲೆ ಅವನನ್ನು ಹೊಡೆಯುತ್ತಾ ನಗು ಮುಖದೊಡನೆ ಆ ಶಕುನಿಯನ್ನು ನೋಡಿ ಅವನು ಹಿಂದೆ ತಮಗೆ ಮಾಡಿದ ಕೆಡುಕುಗಳನ್ನೆಲ್ಲ ಅವನ ಜ್ಞಾಪಕಕ್ಕೆ ತರುವಂತೆ ಚಮತ್ಕಾರವಾದ ನಿಂದಾ ವಾಕ್ಯಗಳಿಂದ ಹೀಗೆಂದು ಹೇಳುವನು. ಎಲಾ ಮೂಢ, ಹಿಂದೆ ನೀನು ದ್ಯೂತ ಸಭೆಯಲ್ಲಿ ಕೈಯಲ್ಲಿ ದಾಳಗಳನ್ನು ಹಿಡಿದು ನಮ್ಮ ಮುಂದೆ ಏನೇನು ಬಾಯಿಗೆ ಬಂದಂತೆ ಹರಡುತ್ತಿದ್ದೆಯಲ್ಲವೇ? ಈಗ ಕ್ಷತ್ರ ಧರ್ಮದಲ್ಲಿ ಅದೇ ವಿಧವಾಗಿ ನಿನ್ನ ಪರಾಕ್ರಮವನ್ನು ತೋರಿಸಿ ಯುದ್ಧ ಮಾಡು, ಆಗಲೇ ನೀನು ಗಂಡಸಾಗುವೆ. ಎಲಾ ದುರಾತ್ಮ, ಆಗ ನೀನು ಮಾಡಿದ ಕಾರ್ಯಗಳಿಗೆ ಈಗ ಫಲವನ್ನು ಹೊಂದುವೆ. ಹಿಂದೆ ಅದೇ ದ್ಯೂತ ಸಭೆಯಲ್ಲಿ ನಿನ್ನ ಮೋಸದಿಂದ ಸೋಲಿಸಲ್ಪಟ್ಟ ನಮ್ಮನ್ನು ಕುರಿತು ಯಾರು ಯಾರು ಹಾಸ್ಯ ಮಾಡಿ ನಕ್ಕರೋ ಅವರೆಲ್ಲ ಅವರೆಲ್ಲರೂ ಆಗಲೇ ಹತರಾದರು. ಕೌರವ ಕುಲಕ್ಕೆ ಕಳಂಕದಂತಿರುವ ಆ ದುರ್ಯೋಧನನೊಬ್ಬನು, ಅವನ ಮಾವನಾದ ನೀನೊಬ್ಬನು, ನೀವಿಬ್ಬರೇ ಉಳಿದಿರುವಿರಿ. ಇದು ಈಗಲೇ ನಾನು ಮರದ ಹಣ್ಣನ್ನು ದಂಡದಿಂದ ಉದುರಿಸುವಂತೆ ಒಂದೇ ಕ್ಷುರಾಯುಧದಿಂದ ನಿನ್ನ ತಲೆಯನ್ನು ಕಡಿದು ಕೆಡಹುವೆನು ಎಂದನು. ಹೀಗೆಂದು ಹೇಳಿ ಸಹದೇವನು ವೇಗದಿಂದ ಮುಂದೆ ಹೋಗಿ ಕೋಪದಿಂದ ಉರಿಯುತ್ತಾ ಬಿಲ್ಲನ್ನು ಬಲವಾಗಿ ಎಳೆದು ಶಕುನಿಯನ್ನು ಹತ್ತು ಬಾಣಗಳಿಂದ ಹೊಡೆದನು. ನಾಲ್ಕು ಬಾಣಗಳಿಂದ ಅವನ ನಾಲ್ಕು ಕುದುರೆಗಳನ್ನು ಕೊಂದನು. ಬೇರೆ ಬಾಣಗಳಿಂದ ಶಕುನಿಯ ಛತ್ರವನ್ನು, ಧ್ವಜವನ್ನು, ಬಿಲ್ಲನ್ನು ಕತ್ತರಿಸಿಬಿಟ್ಟನು. ಹೀಗೆ ತನ್ನ ಛತ್ರ, ಧ್ವಜ, ಚಾಮರಗಳೆಲ್ಲವೂ ಮುರಿದು ತನ್ನ ಮರ್ಮಸ್ಥಾನಗಳೊಳಗೆಲ್ಲ ಅನೇಕ ಬಾಣಗಳು ನಾಟಿಕೊಂಡುದರಿಂದ ಶಕುನಿಗೆ ಸಹದೇವನ ಮೇಲೆ ಕೈ ನಡೆಯದೆ ಹೋಯಿತು. ಅದೇ ಸಮಯದಲ್ಲಿ ಸಹದೇವನು ಅವನ ಮೇಲೆ ಎಡಬಿಡದೆ ಬಾಣವರ್ಷಗಳನ್ನು ಸುರಿಸಿದನು. ಈ ಸ್ಥಿತಿಯಲ್ಲಿಯೂ ಬಿಡದೆ ಶಕುನಿಯು ಕೋಪವನ್ನು ತಡೆಯಲಾರದೆ ಒಂದು ಪ್ರಾಸವನ್ನು ಕೈಗೆತ್ತಿಕೊಂಡು ಸಹದೇವನನ್ನು ಅದರಿಂದ ಕೊಂದು ಬಿಡಬೇಕೆಂಬ ಆತುರದಿಂದ ಮುಂದೆ ಬಿದ್ದು ಓಡಿ ಬಂದನು. ಇದನ್ನು ನೋಡಿದೊಡನೆ ಸಹದೇವನು ಏಕಕಾಲದಲ್ಲಿ ಮೂರು ಬಾಣಗಳನ್ನು ಪ್ರಯೋಗಿಸಿ ಆ ಶಕುನಿಯು ಎತ್ತಿ ಹಿಡಿದ ಪ್ರಾಸವನ್ನು ಅವನ ಎರಡು ತೋಳುಗಳನ್ನು ಕತ್ತರಿಸಿ ರಣಮಧ್ಯದಲ್ಲಿ ದೊಡ್ಡ ಸಿಂಹನಾದವನ್ನು ಮಾಡಿದನು. ಅಲ್ಲದೆ ಚಿನ್ನದ ಹಿಡಿಯುಳ್ಳ ಉಕ್ಕಿನ ತೀಕ್ಷ್ಣ ಬಾಣವೊಂದನ್ನು ತೆಗೆದು ಎಂತಹ ವಜ್ರ ಕವಚಗಳನ್ನಾದರೂ ಭೇದಿಸತಕ್ಕ ಆ ಬಾಣವನ್ನು ಶಕುನಿಯ ಕಂಠಕ್ಕೆ ಸರಿಯಾಗಿ ಗುರಿಯಿಟ್ಟು ಹೊಡೆದು ಅವನ ಶಿರಸ್ಸನ್ನು ಶರೀರದಿಂದ ಬೇರ್ಪಡಿಸಿ ಕೆಡಹಿದನು. ಒಡನೆಯೇ ಶಕುನಿಯ ದೇಹವು ಎರಡು ತುಂಡಾಗಿ ಕೆಳಗೆ ಬಿದ್ದಿತು. ಇಷ್ಟಾದರೂ ಸಹದೇವನಿಗೆ ಆ ಶಕುನಿಯ ಮೇಲಿನ ಕೋಪವು ಆರಲಿಲ್ಲ. ಕೌರವರು ತಮಗೆ ಮಾಡಿದ ಅನ್ಯಾಯಗಳಿಗೆಲ್ಲ ಮೂಲಭೂತವಾದ ದುರ್ಮಂತ್ರಗಳು ಎಲ್ಲಿಂದ ಹೊರಡುತ್ತಿದ್ದವು? ಆ ಶಕುನಿಯ ತಲೆಯನ್ನು ತನ್ನ ಬಾಣಗಳಿಂದ ತುಂಡು ತುಂಡಾಗಿ ನೆಗ್ಗ ನೆಗ್ಗಿ ಬಿಸಾಡಿದನು. ದಾಳಗಳನ್ನೆಸೆದ ಅವನ ಎರಡು ತೋಳುಗಳನ್ನು ಮುಂಡದಿಂದ ಕಡಿದು ಹಾಕಿದನು. ರಕ್ತದಿಂದ ತೊಯ್ದು ನಡುಗುತ್ತಿದ್ದ ಆ ಶಕುನಿಯ ಶಿರಸ್ಸು ಭಯಂಕರ ರೂಪದೊಡನೆ ರಥದಿಂದ ಕೆಳಗೆ ಬಿದ್ದಿತು. ತಲೆ ಹರಿದು ರಕ್ತದಿಂದ ತೊಯ್ದು ಬರೀ ಮುಂಡದೊಡನೆ ನೆಲದಲ್ಲಿ ಬಿದ್ದ ಆ ಶಕುನಿಯ ದೇಹವನ್ನು ನೋಡಿ ನಿನ್ನವರು ಕೈಯಲ್ಲಿ ಶಸ್ತ್ರಗಳನ್ನು ಹಿಡಿದಿದ್ದ ಹಾಗೆಯೇ ಭಯದಿಂದ ದಿಕ್ಕುಗೆಟ್ಟು ದಿಕ್ಕು ದಿಕ್ಕುಗಳಿಗೆ, ಭಯದಿಂದ ಬುದ್ಧಿಗೆಟ್ಟು ದಿಕ್ಕು ದಿಕ್ಕುಗಳಿಗೆ ಓಡಲಾರಂಭಿಸಿದರು. ನಿನ್ನವರೆಲ್ಲರಿಗೂ ಮುಖವು ಬಣ್ಣಗೆಟ್ಟಿತ್ತು. ಎಲ್ಲರಿಗೂ ಪ್ರಜ್ಞೆ ತಪ್ಪಿದಂತಾಯಿತು. ಆಗ ಅರ್ಜುನನ ಗಾಂಡೀವ ಘೋಷವು ಅವರ ತಲೆಯ ಮೇಲೆ ಬಡಿದಂತೆ ಕೇಳಿಸುತ್ತಿತ್ತು. ನಿನ್ನ ಚತುರಂಗ ಸೈನ್ಯಗಳು ಭಯದಿಂದ ಓಡಿಬಿಟ್ಟವು. ಶಕುನಿಯು ಬಿದ್ದೊಡನೆ ಶ್ರೀಕೃಷ್ಣನೊಡನೆ ಪಾಂಡವರು ಸಂತೋಷದಿಂದ ಶಂಖಧ್ವನಿಗಳನ್ನು ಮಾಡಿ ತಮ್ಮ ಸೈನಿಕರಿಗೆಲ್ಲ ಉತ್ಸಾಹವನ್ನು ಹುಟ್ಟಿಸುತ್ತಿದ್ದರು. ಎಲ್ಲರೂ ಆಗ ಸಹದೇವನನ್ನು ಸುತ್ತಿ ಮುತ್ತಿ ಅವನನ್ನು ಗೌರವಿಸುತ್ತಾ, ಓ ವೀರಾಗ್ರಣಿ, ಮಹಾಬಲಾಢ್ಯನೂ ಮೋಸಗಾರನೂ ಆದ ಆ ಶಕುನಿಯನ್ನು ಅವನ ಮಗನೊಡನೆ ವಧಿಸಿ ನೀನು ದೈವಾಧೀನದಿಂದ ಜಯಶೀಲನಾದೆ ಎಂದು ಪ್ರಶಂಸೆ ಮಾಡಿದರು. ಇದು ಇಪ್ಪತ್ತ ಏಳನೆಯ ಅಧ್ಯಾಯವು. ಈ ಅಧ್ಯಾಯದೊಂದಿಗೆ ಶಲ್ಯ ಪರ್ವದ ಉಪಪರ್ವವಾದ ಶಲ್ಯವಧ ಪರ್ವವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.